ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹುಣ್ಣಿಮೆ ರಾತ್ರಿ ಈ ಚಿಕ್ಕ ಕೆಲಸ ಮಾಡಿ ನೋಡಿ, ಜನ ಹಾಗೂ ಹಣ ಆಕರ್ಷಣೆಯಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳಲಾಗುತ್ತೆ. ನಮ್ಮ ಭಾವನೆಗಳ ಸೂಚಕ ಮತ್ತು ಸ್ತ್ರೀಲಿಂಗ ಸೂಚಕವೂ ಹೌದು. ಚಂದ್ರನು ಎಲ್ಲಾ ಚಿಹ್ನೆಗಳಿಗಿಂತ ಹೆಚ್ಚು ಭಾವನಾತ್ಮಕವಾಗಿ ಸೂಕ್ಷ್ಮವಾಗಿರೋ ಕಟಕ ರಾಶಿಯನ್ನ ಆಳ್ತಾನೆ. ಇವರಿಗೆ ಸಂಬಂಧಿಸಿದ ಸಕಾರಾತ್ಮಕ ಗುಣಲಕ್ಷಣಗಳು ಅಂತಂದ್ರೆ ತಾಳ್ಮೆ, ಸಹಾನುಭೂತಿ, ಉತ್ತಮ ಸ್ಮರಣೆ, ಕಾಳಜಿ ಮತ್ತು ಗ್ರಹಿಕೆ. ನಕಾರಾತ್ಮಕ ಗುಣಲಕ್ಷಣಗಳು ಅಂತಂದ್ರೆ ಭಾವನಾತ್ಮಕ ಅಸ್ಥಿರತೆ, ಮನಸ್ಥಿತಿ ಬದಲಾವಣೆಗಳು, ಸ್ಪರ್ಶ ಮತ್ತು ಚಿಂತೆ. ಸಂಬಂಧಗಳನ್ನ ನಿರ್ಮಿಸೋ ನಮ್ಮ ಸಾಮರ್ಥ್ಯದ ಮೇಲೆ ಪ್ರಭಾವ ಬೀರೋ ಗುಣಗಳು ಅಂತ ಹೇಳ್ಬೋದು. ವೈದಿಕ ಜ್ಯೋತಿಷದ ಗ್ರಂಥಗಳಲ್ಲಿ ಹುಣ್ಣಿಮೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಇದು ತಿಂಗಳಿಗೊಮ್ಮೆ ಸಂಭವಿಸುತ್ತೆ ಮತ್ತು ಇದನ್ನ ಸಂಸ್ಕೃತದಲ್ಲಿ ಪೂರ್ಣಿಮಾ ಅಂತ ಕರೆಯಲಾಗುತ್ತೆ. ಇದು ಸಮೃದ್ಧಿ ಮತ್ತು ದೈವಿಕತೆಗೆ ಸಂಬಂಧಿಸಿದೆ. ಆಧ್ಯಾತ್ಮಿಕ ಮತ್ತು ಭೌತಿಕ ಚಟುವಟಿಕೆಗಳಿಗೆ ಈ ದಿನವನ್ನ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ದಿನ ಸೂರ್ಯ ಮತ್ತು ಚಂದ್ರರು ಪರಸ್ಪರ ವಿರುದ್ಧವಾಗಿರೋದ್ರಿಂದ ಚಂದ್ರನು ಪ್ರಬಲ ಸ್ಥಾನವನ್ನ ಪಡ್ಕೊಳ್ತಾನೆ. ಹಾಗಾಗಿ ಪ್ರಕೃತಿ ಮೇಲೆ ಇದರ ಪರಿಣಾಮ ಅಗಾಧವಾಗಿ ಇರುತ್ತೆ. ಸಮುದ್ರದಂತ ಸಮುದ್ರವೇ ಹುಣ್ಣಿಮೆ ದಿನ ಅಲೆಗಳು ಉಕ್ಕಿರುತ್ತವೆ ಅಂತಂದ್ರೆ ಇನ್ನು ಮನುಷ್ಯನ ಮನಸ್ಸು ಯಾವ ಲೆಕ್ಕ ಅಲ್ವಾ? ಜ್ಯೋತಿಷಶಾಸ್ತ್ರದ ಪ್ರಕಾರ ಹುಣ್ಣಿಮೆಯಂದು ಜನಿಸಿದವರು ಬುದ್ಧಿವಂತರು, ಆಕರ್ಷಕರು ಮತ್ತು ಅವರಿಗೆ ಯಾವಾಗ್ಲೂ ಹಣದ ಕೊರತೆ ಕಾಡೋದಿಲ್ಲ. ಅವರು ನಿರಂತರ ಏನಾದ್ರೊಂದನ್ನ ಕಲಿತಾನೇ ಇರ್ತಾರೆ. ಶಾಂತಿಯಿಂದ ಇರೋದು ಮತ್ತು ಅದನ್ನ ಸಾಧಿಸೋಕೆ ನಿರಂತರವಾಗಿ ಕೆಲಸ ಮಾಡೋದು ಅವರ ಅಂತಿಮ ಗುರಿಯಾಗಿರುತ್ತೆ. ಚಂದ್ರನನ್ನ ಆಳುವ ದೇವತೆ ಪಾರ್ವತೀದೇವಿ. ಹುಣ್ಣಿಮೆಯ ದಿನಗಳಲ್ಲಿ ಪಾರ್ವತೀದೇವಿಯನ್ನ ಪ್ರಾರ್ಥಿಸೋದು ಪ್ರೀತಿಯ ಮತ್ತು ಶಾಶ್ವತವಾದ ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅತ್ಯುತ್ತಮ ಫಲಿತಾಂಶಗಳನ್ನ ನೀಡುತ್ತೆ. ಇದು ಮುರಿದ ಸಂಬಂಧಗಳನ್ನ ಸರಿಪಡಿಸೋದಕ್ಕೆ, ಸಾಮರಸ್ಯವನ್ನ ಉತ್ತೇಜಿಸೋಕೆ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಯೋಗಕ್ಷೇಮವನ್ನ ಪುನಃಸ್ಥಾಪಿಸೋಕೆ ಸಹಾಯ ಮಾಡುತ್ತೆ. ವಿವಾಹಿತರು ಅಥವಾ ಸಂಗಾತಿಯೊಂದಿಗೆ ಇರುವವರು ಪಾರ್ವತಿಯನ್ನ ಪ್ರಾರ್ಥಿಸೋ ಮೂಲಕ ತಮ್ಮ ಸಂಬಂಧಗಳನ್ನ ಬಲಪಡಿಸಿಕೊಳ್ಳಬಹುದು. ಪಾರ್ವತೀ ದೇವಿಯ ಮಂತ್ರವನ್ನ ಹುಣ್ಣಿಮೆಯ ದಿನದಂದು ಇಪ್ಪತ್ತೊಂದು, ಐವತ್ನಾಲ್ಕು ಅಥವಾ ನೂರ ಎಂಟು ಬಾರಿ ಜಪಿಸಿದ್ರೆ ಅದು ನಮ್ಮಲ್ಲಿ ಮತ್ತು ಸುತ್ತಮುತ್ತ ಧನಾತ್ಮಕ ಶಕ್ತಿಯುತ ಕಂಪನಗಳನ್ನ ಸೃಷ್ಟಿಸುತ್ತೆ ಮತ್ತು ನಮ್ಮ ಸಂಬಂಧಗಳಲ್ಲಿ ಸಾಮರಸ್ಯವನ್ನ ಉತ್ತೇಜಿಸೋಕೆ ಸಹಾಯ ಮಾಡುತ್ತೆ. ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಜೀವನದಲ್ಲಿ ಸುಲಭವಾಗಿ ಏಳಿಗೆ ಹೊಂದಬಹುದು. ಮೊದಲಿಗೆ ಹನ್ನೊಂದು ಕವಡೆಯನ್ನ ತಗೊಳ್ಳಿ. ಈ ಪರಿಹಾರಕ್ಕಾಗಿ ಲಕ್ಷ್ಮೀ ಕವಡೆಯನ್ನ ಬಳಸಬೇಕು. ಆರ್ಥಿಕವಾಗಿ ಬೇಗನೆ ಪ್ರಗತಿ ಹೊಂದಬೇಕು, ಆರ್ಥಿಕ ಸಮಸ್ಯೆಯಿಂದ ಋಣಮುಕ್ತರಾಗಬೇಕು ಅಂತಂದ್ರೆ ಲಕ್ಷ್ಮೀ ಕವಡೆಯನ್ನ ಉಪಯೋಗಿಸಿ. ಹಾಗೇನೆ ಪರಿಹಾರವನ್ನ ಮಾಡಿದ್ರೆ ಶೀಘ್ರವಾಗಿ ಫಲ ದೊರೆಯುತ್ತೆ. ಹಾಗಾಗಿ ಹನ್ನೊಂದು ಲಕ್ಷ್ಮೀ ಕವಡೆಯನ್ನ ತಗೊಳ್ಬೇಕು ಮತ್ತು ಕೆಂಪು ವಸ್ತ್ರವನ್ನ ತಗೊಳ್ಬೇಕು. ನಂತರ ಅರಿಶಿನ ದಾರವನ್ನ ತಗೊಳ್ಬೇಕು. ಒಂದು ಬಟ್ಲಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಗೂ ನೀರನ್ನ ತಗೊಳ್ಳಿ. ಅದರಲ್ಲಿ ಕವಡೆಯನ್ನ ಶುದ್ಧವಾಗಿ ತೊಳಿಬೇಕು. ಪನ್ನೀರು ಅಥವಾ ಗಂಗಾಜಲ ಇಲ್ಲವಾದ್ರೆ ಹಾಲ್ನಲ್ಲಿ ಶುದ್ಧಿ ಮಾಡಬೇಕು. ನಂತರ ಒಂದು ಬಟ್ಟೆಯನ್ನ ತಗೊಂಡು ಕವಡೆಯನ್ನ ಸರಿಯಾಗಿ ಒರೆಸ್ಬೇಕು. ಈ ಪರಿಹಾರವನ್ನ ಶುಕ್ರವಾರದಂದು ಮಾಡ್ಕೊಳ್ಬೇಕು ಅಥವಾ ಹುಣ್ಣಿಮೆ ದಿನ ಕೂಡ ಈ ಪರಿಹಾರವನ್ನ ಮಾಡೋದು ಇನ್ನೂ ಶ್ರೇಷ್ಠ. ಕವಡೆಯನ್ನ ಶುದ್ಧವಾಗಿ ತೊಳೆದ ನಂತರ ಕೆಂಪು ಬಟ್ಟೆಯಲ್ಲಿ ಹಾಕಬೇಕು. ನಂತರ ಕವಡೆಯ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಹಾಕಬೇಕು. ನಂತರ ಒಂದು ಹೂವನ್ನ ಹಾಕಿ ಲಕ್ಷ್ಮೀ ದೇವಿಯನ್ನ ಮನಸ್ಸಿನಲ್ಲಿ ನೆನೆದು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರೋ ಇಷ್ಟಾರ್ಥಗಳನ್ನ ಸಂಕಲ್ಪ ಮಾಡಿಕೊಂಡು ಆದಷ್ಟು ಬೇಗ ಫಲಿತಾಂಶ ನಿಮ್ಮ ಮನಸ್ಸಿನಂತೆ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಆರ್ಥಿಕವಾಗಿ ಪ್ರಗತಿ ಹೊಂದಬೇಕಾದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಲಾಭಾಂಶ ದೊರೆಯಬೇಕಾದ್ರೆ, ಉತ್ತಮ ಉದ್ಯೋಗಾವಕಾಶ ದೊರೆಯಬೇಕಾದ್ರೆ, ಯಾವುದೇ ರೀತಿ ಸಮಸ್ಯೆ ಇದ್ರೂ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನಂತರ ಅರಿಶಿನ ದಾರವನ್ನ ತಗೊಂಡು ಬಟ್ಟೆಯ ನಾಲ್ಕು ಮೂಲೆಯನ್ನ ಹಿಡಿದು ದಾರದಿಂದ ಮೂರು ಸುತ್ತನ್ನ ಸುತ್ತಿ ಗಂಟನ್ನ ಕಟ್ಟಬೇಕು. ಈ ರೀತಿಯಾಗಿ ಪ್ರತಿ ತಿಂಗಳು ಕೂಡ ಪರಿಹಾರವನ್ನ ಮಾಡ್ಕೊಳ್ಬೇಕು. ಹುಣ್ಣಿಮೆಯ ದಿನ ಪರಿಹಾರ ಮಾಡ್ಕೊಂಡಿದ್ರೆ ಮುಂದಿನ ಹುಣ್ಣಿಮೆಯಂದು ಬಟ್ಟೆಯಲ್ಲಿರೋ ಕವಡೆಯನ್ನ ತೆಗೆದು ಅರಿಶಿನದ ನೀರಲ್ಲಿ ಶುದ್ಧಿ ಮಾಡಿ ಅದೇ ಕೆಂಪು ಬಟ್ಟೆಯಲ್ಲಿ ಹಾಕಿ ಅರಿಶಿನ, ಕುಂಕುಮ, ಹೂವಿಂದ ಅರ್ಚನೆ ಮಾಡಿ ಅದಕ್ಕೆ ಧೂಪ ದೀಪಾರಾಧನೆಯನ್ನ ತೋರಿಸಿ ಗಂಟನ್ನ ಕಟ್ಟಿ ದೇವರ ಮನೆಯಲ್ಲಿ ಇಡಬೇಕು. ಆರ್ಥಿಕ ಸಮಸ್ಯೆ ಇದ್ರೆ ಹಣಕಾಸು ಇಡುವ ಖಜಾನೆ ಪೆಟ್ಟಿಗೆಯಲ್ಲಿ ಇಡಬಹುದು. ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅನುಭವಿಸ್ತಾ ಇದ್ರೆ ವ್ಯಾಪಾರ ವ್ಯವಹಾರ ಮಾಡೋ ಸ್ಥಳದಲ್ಲಿಯೂ ಇಡಬಹುದು. ಅಥವಾ ಉದ್ಯೋಗ ಮಾಡೋ ಕಚೇರಿಯಲ್ಲೂ ಕೂಡ ಇಡಬಹುದು. ಈ ಒಂದು ಪರಿಹಾರ ಬಹಳಷ್ಟು ಸರಳವಾಗಿದ್ದು ಯಾರ್ ಬೇಕಾದರೂ ಕೂಡ ಈ ಪರಿಹಾರವನ್ನ ಮಾಡ್ಕೊಳ್ಬಹುದು. ಇದರಿಂದ ಲಕ್ಷ್ಮೀದೇವಿ ಅನುಗ್ರಹದಿಂದ ಶೀಘ್ರವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಸುಖ, ಶಾಂತಿ, ಸಮೃದ್ಧಿ ಜೀವನವನ್ನ ಹೊಂದಬಹುದು. ಧನಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ವೃದ್ಧಿಯಾಗುತ್ತವೆ.
ಅದೇ ರೀತಿ ಹುಣ್ಣಿಮೆಯ ದಿನ ಕೆಲವು ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು. ಈ ತಪ್ಪುಗಳನ್ನ ಗೊತ್ತೋ ಅಥವಾ ಗೊತ್ತಿಲ್ಲದೆಯೋ ಮಾಡಿದ್ರೆ ಜೀವನದಲ್ಲಿ ಸಮಸ್ಯೆಗಳುಂಟಾಗುತ್ತವೆ. ಈಗಾಗಲೇ ಇರುವಂತಹ ಸಮಸ್ಯೆಗಳು ಅಧಿಕವಾಗುತ್ತೆ. ಅದು ಮನೆಯಲ್ಲಿ ಕಲಹಗಳು ಹೆಚ್ಚಾಗೋದಾಗಿರಬಹುದು, ಹಣಕಾಸು ತೊಂದರೆಗಳಾಗಿರಬಹುದು, ಆರೋಗ್ಯದ ಸಮಸ್ಯೆಗಳಾಗಿರಬಹುದು, ವ್ಯಾಪಾರ ಉದ್ಯೋಗ ಕ್ಷೇತ್ರದಲ್ಲಾಗಿರಬಹುದು, ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ. ಆದ್ರಿಂದ ಈ ತಪ್ಪುಗಳನ್ನ ಮಾಡಬಾರದು. ಹಾಗಾದ್ರೆ ಹುಣ್ಣಿಮೆಯ ದಿನ ಯಾವ ತಪ್ಪುಗಳನ್ನ ಮಾಡಬಾರದು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಹುಣ್ಣಿಮೆಯ ದಿನ ಮನೆಯನ್ನ ಸ್ವಚ್ಛಗೊಳಿಸೋದು, ದೇವರ ಕೋಣೆಯನ್ನ ಸ್ವಚ್ಛಗೊಳಿಸೋದು ಮಾಡಬಾರದು. ಪ್ರತಿನಿತ್ಯ ಮನೆಯಲ್ಲಿ ಮಾಡೋ ಹಾಗೆ ಕಸವನ್ನ ಗುಡಿಸೋದು, ಮನೆಯನ್ನ ಒರೆಸೋದು ಮಾಡಬಹುದೇ ಹೊರತು ಮನೆಯಲ್ಲಿ ಧೂಳನ್ನ ಹೊಡೆಯೋದು, ದೇವರ ಮನೆಯೆಲ್ಲ ತೊಳೆಯೋದು ಮುಂತಾದ ಕೆಲಸಗಳನ್ನ ಮಾಡಬಾರದು. ಹುಣ್ಣಿಮೆಯ ದಿನ ಈ ರೀತಿ ಮಾಡೋದ್ರಿಂದ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಇನ್ನು ಎರಡನೇದಾಗಿ, ಹುಣ್ಣಿಮೆಯ ದಿನ ಯಾರಿಗೂ ಸಹ ಹಣವನ್ನ ಅಥವಾ ಸಾಲವನ್ನ ಕೊಡೋದಾಗ್ಲಿ ಅಥವಾ ಸಾಲವನ್ನ ಪಡೆಯೋದಾಗ್ಲಿ ಮಾಡಬಾರದು. ಹಣ ಅಂದ್ರೆ ಲಕ್ಷ್ಮೀದೇವಿ. ಒಂದು ವೇಳೆ ಈ ದಿನ ಬೇರೆಯವರಿಗೆ ಹಣವನ್ನ ನೀಡಿದ್ರೆ ನಿಮ್ಮ ಮನೆಯಲ್ಲಿರೋ ಮಹಾಲಕ್ಷ್ಮಿ ಬೇರೆಯವರ ಮನೆಗೆ ಹೋಗ್ತಾಳೆ. ಇನ್ನು ಬೇರೆಯವ್ರ ಹತ್ರ ನೀವು ಸಾಲ ಪಡೆದ್ರೆ ಈ ಸಾಲವೂ ಅಧಿಕವಾಗುತ್ತೆ. ಆದ್ರಿಂದ ಹುಣ್ಣಿಮೆಯ ದಿನ ಹಣದ ವ್ಯವಹಾರವನ್ನ ಮಾಡಬೇಡಿ. ಇನ್ನು ಮೂರನೇದಾಗಿ, ಮನೆಯಲ್ಲಿರೋ ಲಕ್ಷ್ಮೀದೇವಿಯ ಸ್ವರೂಪವಾದ ಯಾವುದೇ ವಸ್ತುಗಳನ್ನಾಗ್ಲಿ ಅದನ್ನ ಹುಣ್ಣಿಮೆಯ ದಿನ ಬೇರೆಯವ್ರಿಗೆ ಕೊಡಬಾರ್ದು. ಅದು ಹಾಲು, ಮೊಸರು, ಉಪ್ಪು, ಅರಿಶಿನ, ಹುಣಸೆ ಹಣ್ಣುಗಳನ್ನ ಮುಖ್ಯವಾಗಿ ಈ ದಿನ ಕೊಡಬಾರ್ದು. ಹಾಗೆ ನೀವು ಸಹ ಯಾರ ಬಳಿಯೂ ಈ ವಸ್ತುಗಳನ್ನ ಈ ದಿನ ಕೇಳಬಾರದು. ನಾಲ್ಕನೆಯದಾಗಿ, ಹುಣ್ಣಿಮೆಯ ದಿನ ಯಾವುದೇ ಕಾರಣಕ್ಕೂ ಮಟಮಟ ಮಧ್ಯಾಹ್ನ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ಯಾರೂ ಇಲ್ಲದ ನಿರ್ಜನ ಸ್ಥಳಕ್ಕೆ ಒಬ್ಬರೇ ಹೋಗಬಾರದು. ಇದು ಬಹಳ ಮುಖ್ಯ. ಈ ದಿನ ನಿರ್ಜನ ಪ್ರದೇಶಗಳಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗಿರೋದ್ರಿಂದ ನೀವು ಈ ರೀತಿ ಮಾಡಿದ್ರೆ ನಿಮ್ಮ ಮೇಲೆ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಉಂಟಾಗುತ್ತೆ. ಆದ್ರಿಂದ ಹುಣ್ಣಿಮೆಯಲ್ಲಿ ದಿನ ಒಬ್ಬರೇ ನಿರ್ಜನ ಪ್ರದೇಶಗಳಿಗೆ ಹೋಗಬೇಡಿ. ಕಡೆಯದಾಗಿ, ಮನೇಲಿ ಹೆಣ್ಮಕ್ಳು ಹುಣ್ಣಿಮೆಯ ದಿನ ಕೂದಲನ್ನ ಬಿಟ್ಕೊಂಡು ಓಡಾಡೋದು ಮತ್ತು ಮಧ್ಯಾಹ್ನದ ವೇಳೆ ಮಲಗೋದು ಈ ರೀತಿಯಾದ ಕೆಲಸವನ್ನ ಮಾಡಬಾರದು. ಈ ದಿನ ನಕಾರಾತ್ಮಕ ಶಕ್ತಿಗಳ ಪ್ರಭಾವವು ಅಧಿಕವಾಗಿರೋದ್ರಿಂದ ನೀವು ಈ ಕೆಲಸಗಳನ್ನ ಮಾಡಿದ್ರೆ ಅದರ ಪರಿಣಾಮಗಳನ್ನ ನೀವು ಎದುರಿಸಬೇಕಾಗತ್ತೆ. ಆದ್ರಿಂದ ಹುಣ್ಣಿಮೆಯ ದಿನ ಕೂದಲನ್ನ ಬಿಡೋದು, ಕೂದಲನ್ನ ಬಿಟ್ಕೊಂಡು ಮಲಗೋದು ಈ ರೀತಿಯಾದ ತಪ್ಪುಗಳನ್ನ ಮಾಡಬಾರದು.